ಆರ್ ಮಂಜುನಾಥ್ ಅವರು ಕಾಂಗ್ರೆಸ್ಗೆ ಹೋಗಿದ್ದು ತಪ್ಪ ಸರಿನಾ?
ಸರ್, ಅದು ನಾನು ಏನೂ ಹೇಳಲ್ಲ ಸರ್, ಅದು ಅವ್ರಿಗೆ ಇಷ್ಟಪಟ್ಟಿದ್ದು. ಯಾಕೆಂದರೆ ನಮ್ಮಲ್ಲಿ ಅಲ್ಲ, ಅದು ತಪ್ಪು ಸರ್.
ನಿಮ್ಮ ಪ್ರಕಾರ ಅಭಿಪ್ರಾಯ ಅನ್ನೋದು ಇರ್ತದಲ್ಲ ಪ್ರತಿಯೊಬ್ಬರಿಗೂ.
ಯಾಕೆಂದರೆ ಈಗ ಅಲ್ಲಿ ಕಾರ್ಪೊರೇಟರ್ ಗೆದ್ದಿರಲ್ಲ ಕಾಂಗ್ರೆಸ್ಸಲ್ಲಿ, ಹೌದಾ? ಎಲ್ಲ ಗೊತ್ತಿರೋ ವಿಷಯ. ಈಗ ಜೆ ಡಿ ಎಸ್ಸಲ್ಲಿ ಗೆದ್ದಿರುತ್ತಾರೆ, ಎಮ್ ಎಲ್ ಎ ಶಾಸಕರಾಗಿದ್ರಲ್ವ. ಬಟ್ ಇಲ್ಲಿ ಇರಬಿದ್ರೆ ಒಳ್ಳೆ ಗೌರವ ಇತ್ತು, ಒಳ್ಳೆ ಸಹ ಇದ್ದಿತ್ತು ಸರ್, ಸೂಪರ್ ಇತ್ತು.
ಹೋಗಿ ತಪ್ಪು ಮಾಡಿದ್ರೇನು?
ಅದು ಅನಿಸುತ್ತೆ, ಬಟ್ ನಾವೇ ಇದು ಮಾಡಲ್ಲ ಸರ್, ಅವ್ರಿಗೆ ಇಷ್ಟ. ಅದು
ಒಂದು ವೇಳೆ ಮಂಜುನಾಥ್ ಅವರು ಜೆ ಡಿ ಎಸ್ನಲ್ಲೇ ಇದ್ದಿದ್ದಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗಿರ್ತಿತ್ತು?
ತುಂಬ ಹೆಮ್ಮೆ ಇತ್ತು ಸರ್. ಯಾಕೆಂದರೆ ನನಗೆ ಪ್ರತಿಯೊಂದು ಕಾರ್ಯಕ್ರಮ ಸ್ಪಂದಿಸಿದ್ದಾರೆ ಸರ್. ನನಗೆ ಮಧ್ಯರಾತ್ರಿ ಕಾಲ್ ಮಾಡಿದ್ರು ಫೋನ್ ಎತ್ತಿದ್ದಾರೆ. ಇಲ್ಲಿವರೆಗೆ ನನಗೆ ಏಕಾವತ್ತಿನ ಮಾತಾಡಿಲ್ಲ ಸರ್. ಪ್ರತಿಯೊಂದು ಇದರಲ್ಲೂ ಬಲರಾಮು ಅಂತಲೇ ಚೆನ್ನಾಗಿ ಮಾತಾಡ್ಸಿದ್ದಾರೆ ಸರ್. ಮೊನ್ನೆ ಬರ್ತಡೇಗೂ ವಿಶ್ ಮಾಡಿದೆ, ಪಾಪ ಬ್ಯುಸಿ ಬರ್ತಿತ್ತು, ಫೋನ್ ಬ್ಯುಸಿ ಬರ್ತಿತ್ತು, ಕಟ್ ಮಾಡಿ ಮಾತಾಡಿದ್ರು ಸರ್. ಆ ಥರ ಆಗಿದ್ದಾರೆ ಸರ್.
ಸೊ ಒಳ್ಳೆಯ ಬಾಂಧವ್ಯ ಇದೆ.
ಒಳ್ಳೆ ಬಾ ಬಾಂಧವ್ಯ ಒಳ್ಳೆ ಇದೆ ಸರ್. ಈಗ ಪಾಪ ವ್ಯಕ್ತಿ ಒಳ್ಳೆ ವ್ಯಕ್ತಿನೇ ಸರ್ ಅವರು. ಬಟ್ ಏನು ಮಾಡೋದು, ಅವರು ಇದು ಒಂದು ಮುಂಚೆ ಕಾಂಗ್ರೆಸ್ಸಿಂದ ಬಂದಿದ್ದು. ಬಟ್ ಯಾರಿಗೆ ಹೇಳಿಕೆ ಮಾತು ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಅದು ಕಾಂಗ್ರೆಸ್ಸಿಗೆ ಇದಾಗಿದೆ
ಮುನಿಸ್ವಾಮಿ ಅವ್ರಿಗೂ ವಯಸ್ಸಾಯಿತು, ಅಂದಾನಪ್ಪ ಅವ್ರಿಗೂ ವಯಸ್ಸಾಯಿತು.
ಸರ್. ದೇವೇಗೌಡರಿಗೆ
Dasarahalli ಕ್ಷೇತ್ರಕ್ಕೆ ಯುವಕರ ಅವಶ್ಯಕತೆ ಇದೆ ಅನ್ನೋದು ಮಾತಿದೆ.
ಸರ್, ಈಗ ದೇವೇಗೌಡರು ವಯಸ್ಸಾಗಿದ್ದು ಅವರು ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಇವ್ರಿಗೆ ಯಾವ ವಯಸ್ಸು ಸರ್? ದೇವೇಗೌಡರು ವರ್ಷ ಏನು ವಯಸ್ಸಾಗಿದೆಯಾ? ಇನ್ನೂ ಹತ್ತು ಇಪ್ಪತ್ತು ವರ್ಷ ಇನ್ನೂ ಹಿಂದೆ ಇದೆ ಸರ್ ಇವರು. ವಯಸ್ಸಿಗೆ ಬ ಸಂಘಟನೆಗೂ ವಯಸ್ಸಿಗೂ ಸಂಬಂಧನೇ ಇಲ್ಲ ಸರ್ ಅದು. ಸುಮ್ಮನೆ ನಾವು ನಾವೇ ಹೇಳೋದಷ್ಟು ವಯಸ್ಸಾಯಿತು ಇದು ಅಂತವ, ಆ ಥರ ಎಲ್ಲ. ಈಗ Dasarahalli ಯಲ್ಲಿ ಜೆ ಡಿ ಎಸ್ಸಿಗೆ ಒಂದು ತೂಕವಾದ ವ್ಯಕ್ತಿ ಅಂದರೆ ಮುನ್ಸಮಣ್ಣನೇ ಸರ್. ಯಾಕೆಂದರೆ ಮುಂದೆ ಆಯಾ ಇರುತ್ತಲ್ಲ ಇದು ಇರುತ್ತಲ್ಲ, ಎಲ್ಲರಿಗೂ ಸಮಾನವಾಗಿ ಸರಿ ಸಮಾನವಾಗಿ ಕರ್ಕೊಂಡು ಹೋಗ್ತಾರೆ. ಮತ್ತು ಕೆಲವು ನಮ್ಮಂಥ ಯುವಕರಿಗೆ ದುಡುಕಿದ್ರು ಬುದ್ಧಿ ಹೇಳ್ತಾರೆ, ನೋಡಿ ಹಂಗೆಲ್ಲ ಹೋಗ್ಬಾರ್ದಪ್ಪ, ಹಿಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು ಹಿರಿಯರು ಅಂತ ಹೇಳ್ತಾರೆ. ಆ ಥರ ಇದೆ. ಈಗ ಬೇರೆಯವರಾಗಿದ್ದರೆ ಈಗ ಮುನ್ಸಮಣ್ಣ ಆಗದಲ್ಲೇ ಕ್ಷೇತ್ರದ ಅಧ್ಯಕ್ಷ ಆಗಿದ್ದರೆ ಅವರು ಹೋಗ್ಬಿಡ್ತಿದ್ರು, ಕಾಂಗ್ರೆಸ್ಗೆ ಹೋಗ್ಬಿಡೋರು. ಮುನ್ಸಮಣ್ಣವ್ರು ಅವತ್ತಿಗಿದ್ದಾರೆ.
ಮುನೇಗೌಡರು ಜೆ ಡಿ ಎಸ್ನಲ್ಲಿ ನಾಯಕತ್ವಕ್ಕಾಗಿ ಅವಕಾಶ ಕೇಳ್ತಾ ಇದ್ದಾರೆ ಅನ್ನೋ ಮಾತಿದೆ. ಯಾಕೆ Dasarahalli ಯಲ್ಲಿ ಅವಕಾಶ ಕೊಡ್ತಾ ಇಲ್ಲ?
ಅದೇ ಹೇಳಿದ್ನ ಸರ್, ಈಗ Dasarahalli ಲಿ ಅಂದರೆ ಈಗ ಅಣ್ಣನಪ್ಪನವರು ಇದ್ದಾರೆ, ಹಿರಿಯವರು ಇದ್ದಾರೆ, ಮುನ್ಸಮ್ಮನವರು ಇದ್ದಾರೆ. ಈಗ ಹಿರಿಯವರು ತುಂಬ ಎಲ್ಲ ಹಳೆ ಹಳೆ ಲೀಡ್ರುಗಳು ಇದ್ದಾರೆ. ಈಗ ಶಿವಣ್ಣವರು ಇದ್ದಾರೆ. ಮತ್ತು ಈ ಕಡೆ ನಮ್ಮ ಚ ನಮ್ಮ ಭಾಗದಲ್ಲಿ Dasarahalli ಭಾಗದಲ್ಲಿ ತುಂಬ ಜನ ಇದ್ದಾರೆ. ಹಾಗಾಗಿ ಅವ್ರಿಗೇನೋ ಇದಾಗ ತನಕ ಬಿಟ್ಟು ಸ್ವಲ್ಪ ದಿವಸ ಸಮಯ ಕಾಯ್ತಿದ್ದಾರೆ ಸರ್ ಅಷ್ಟೇ.
ಎನ್ ಡಿ ಎ ಆಧಾರದ ಮೇಲೆ ಟಿಕೆಟ್ ಕೇಳ್ತಾ ಇದ್ದಾರೆ. ಬಿ ಜೆ ಪಿ ಅವರು ಅವಕಾಶ ಕೊಡ್ತಾರಾ ಅನ್ನೋ ನಂಬಿಕೆ ಇದೆಯಾ ತಮಗೆ?
ಸರ್, ನಂಬಿಕೆ ಇದೆ ಸರ್. ಈಗ ನಾನು ನಾನು ಯಾವುದೇ ರೀತಿ ಪಕ್ಷಭೇದ ಮಾಡಿಲ್ಲ, ಮತ್ತು ಯಾವುದೇ ರೀತಿ ದ್ವೇಷ ಇದು ಮಾಡಿಲ್ಲ, ಮತ್ತು ಯಾರೇ ರೀತಿ ಆಪೋಸಿಟರ್ ಇಲ್ಲ ನನಗೆ ಸರ್. ನನಗೆಲ್ಲರೂ ಖುಷಿ ಪಡ್ತಾರೆ, ಎಲ್ಲರೂ ಇದು ಮಾಡ್ತಾರೆ. ಈಗ ಈಗಿನ ಶಾಸಕರು ಸಹ ತುಂಬ ಖುಷಿ ಪಡ್ತಾರೆ
ನೀವೆಲ್ಲರ ಜೊತೆ ಖುಷಿ ಪಡ್ತಾರೆ ಅಥವಾ ಎಲ್ಲರ ಜೊತೆ ಚೆನ್ನಾಗಿದ್ದೀರಿ ಅಂದರೆ ಜನರು ಒಂದು ಪಟ್ಟ ಕೊಡ್ತಾರೆ, ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಬಲರಾಮ್ ಅವರು.
ಸರ್. ಆ ಥರ ರಾಜಕೀಯ ಬ
ಎಲ್ಲರ ಜೊತೆ ಚೆನ್ನಾಗಿದ್ದೀವಿ ಅಂದರೆ ಎಲ್ಲರ ಜೊತೆ ಹೊಂದಾಣಿಕೆ ಆಗಿದ್ದಾರೆ.
ಇಲ್ಲ ಇಲ್ಲ ಸರ್, ಈಗ ಯುದ್ಧರಂಗದಲ್ಲಿ ಬಂದಾಗ ಅದು ಬೇರೆ, ಫ್ರೆಂಡ್ಶಿಪ್ is also ಬೇರೆ. ಈಗ ಈಗ ನಾವು ನೀವು ಒಂದು ಕಾಫಿ ಟೀ ಕುಡಿಯೋದ್ರಲ್ಲಿ, ಬೇರೆ ಪಕ್ಷದಲ್ಲಿ ನಾವು ಒಟ್ಟಿಗಿರೋದ್ರಲ್ಲಿ ಅದು ಒಂದು ವಿಶ್ವಾಸ. ಬಟ್ ರಾಜಕೀಯ ಬಂದಾಗ ನನ್ನ ರಾಜಕೀಯ, ನಾನು ಯಾವುದೇ ನಂದೀಗ ಏನು ಜೆ ಡಿ ಎಸ್ ಪಕ್ಷದಲ್ಲೂ ನನ್ನ ಇಷ್ಟವಾಗಿ ಹೋರಾಡೋದು. ಇಲ್ಲಿವರೆಗೂ ಒಂದು ಯಾವುದೂ ರಿಮಾರ್ಕ್ ಇಲ್ಲ.